ಇಲ್ಲಿ ವಿದ್ಯಾಪೀಠ ಚೌಡೇಶ್ವರಿ ಮಠದ ಸ್ವಾಮೀಜಿ ಬಾಲಮಂಜುನಾಥ ಸ್ವಾಮೀಜಿಯವರು ಅರೆಸ್ಟ್ ಆಗಿದ್ದಾರೆ. ಅದು ಕೂಡ ಪೋಸ್ಕೋ ಕೇಸ್ನಲ್ಲಿ. ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ಗಳಲ್ಲಿ ಈ ಕ್ಷೇತ್ರದ ಮಹಾತ್ಮೆಯನ್ನು ತೋರಿಸಲಾಗ್ತಿತ್ತು. ಹೌದು, ಇನ್ನು ಈ ಸ್ವಾಮೀಜಿ 2000 ರೂಪಾಯಿ ಎಲ್ಲರ ತಂದು ದುಡ್ಡು ಕೇಳ್ತಾರೆ ಎಂಬ ಆರೋಪನೂ ಕೂಡ ಇತ್ತು. ಇಷ್ಟು ದಿನ 2000 ರೂಪಾಯಿ ಇಸ್ಕೊಂತಾರೆ, ಅವ್ರಿಗೆ ಬರೀ ಒಂದು ನಿಮಿಷ ಮಾತಾಡ್ಸೋಕೆ 2000 ರೂಪಾಯಿ ಕೊಡಬೇಕು ಅಂತ ಹೇಳಿ ಜನಗಳೆಲ್ಲ ಕೆಲವರು ತುಂಬ ಜನ ಆರೋಪಗಳನ್ನು ಕೂಡ ಮಾಡ್ತಾಯಿದ್ರು. ಆದರೆ ಕ್ಷೇತ್ರದಲ್ಲಿ ಸತ್ಯ ತುಂಬಾ ಇದೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಈ ಸ್ವಾಮೀಜಿ ಮಾಡಿರೋಂಥ ಕೆಲಸ ನಿಜಕ್ಕೂ ಕೂಡ ಎಲ್ಲರೂ ಕೂಡ ತಲೆ ತಗ್ಗಿಸುವಂಥದ್ದೇ ಆಗಿದೆ. ಸ್ವಾಮೀಜಿಗಳು ಅಂದರೆ ಇಷ್ಟೇ ಎಂಬುದು ಈಗ ಜನಗಳ ಭಾವನೆಗೆ ಈಗ ಬರುವಂತಾಗಿದೆ. ಹೌದು, ಈತನು ಕೂಡ ಚಿಕ್ಕ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಎಂಬುದು ಈಗ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದ್ದರಿಂದ ಸದ್ಯ ಪೊಲೀಸರು ಈತನನ್ನು ಈಗ ಅರೆಸ್ಟ್ ಕೂಡ ಮಾಡಿದ್ದಾರೆ. ಈಗ ಅರೆಸ್ಟ್ ಮಾಡಿ ಹೆಚ್ಚಿನ ತನಿಖೆಯನ್ನು ಕೂಡ ಒಳಪಡಿಸಿದ್ದಾರೆ. ಹೌದು, ಸದ್ಯ ವಿದ್ಯಾಪೀಠದ ಈ ಬಾಲಮಂಜುನಾಥ ಸ್ವಾಮೀಜಿಯನ್ನು ಹೆಚ್ಚಿನ ವಿಚಾರಣೆಯನ್ನು ಮಾಡಿ ಈಗ ಕೋರ್ಟ್ ಕಸ್ಟಡಿಗೆ ಕೂಡ ಕೊಟ್ಟಿದ್ದಾರೆ. ಇನ್ನೂ ವಿಚಾರಣೆಗೆ ಒಳಪಡಿಸಿ ಅಂತಲೂ ಕೂಡ ಕೋರ್ಟ್ ಕೂಡ ಹೇಳಿದೆ ಅಂತ ಹೇಳಲಾಗಿದೆ.